ಈಗ ಒಂದು ವಿಚಾರ ನಿಮ್ಮದ್ರಲ್ಲಿ ಮಾತಾಡಬೇಕಾದ ಏನಂದರೆ, ಈಗ ಮುನ್ಸ್ವಾಮಿ ಮಾಜಿ ಸಂಸದರು, MP ಅವ್ರು ನಿನ್ನೆ ಒಂದು ಪ್ರೆಸ್ ಮೀಟಲ್ಲಿ ಹೇಳ್ತಾರೆ, ಇಲ್ಲೆಲ್ಲ ಉಗ್ರವಾದಿ ಥರ ನಡ್ಕೊಂತಾರೋಗೆಲ್ಲ ಇಲ್ಲೆಲ್ಲ ಇದು ಮಾಡ್ತಾರೆ ಅಂತ ಹೇಳ್ತಾರೆ. ಮುಸ್ಲಿಮ್ಸ್ ಎಲ್ಲ ಒಂದು ಉಗ್ರವಾದಿ ಥರ ನಡ್ಕೊಂಡಂತ ಹೇಳ್ತಾರೆ ಅವರು. ಬಟ್ ಇಲ್ಲಿರೋ ಅಂಥವರೆಲ್ಲ ನಾವು ದಲಿತರಾಗಲಿ ಮುಸ್ಲಿಮ್ಸ್ ಆಗಲಿ ನನ್ನ ಥರ ನಾವು ಜೀವನ ಮಾಡ್ತಾ ಇದ್ದೀವಿ. ಇಲ್ಲಿಗೆ ಬಂದು ಯಾಕಪ್ಪ ಬೆಂಕಿ ಇಡ್ತಾ ಇದೀಯಾ? ಇಲ್ಲಿ ನಮ್ದೇನಿದ್ರೆ ನೇರವಾಗಿ ಮಾತಾಡು. ಯಾಕೆ ಮುಸ್ಲಿಮ್ಸ್ ಮೇಲೆ ಟಾರ್ಗೆಟ್ ಮಾಡ್ತೀಯಾ? ಮುಸ್ಲಿಮ್ಸ್ ಇಲ್ಲಿರೋದು ಇಷ್ಟ ಇಲ್ವಾ ನಿನ್? ಮುಸ್ಲಿಮ್ಸ್ ಅವ್ರು ಓಟ್ ಹಾಕಿಲ್ವಾ? ಮುಸ್ಲಿಮ್ಸ್ ಅವ್ರು ಓಟ್ ಹಾಕಿಲ್ಲ ಅಂದರೆ ನಿನ್ನ ಪಾಪ ನಿನ್ನೆಲ್ಲಿ ನಿನ್ನ ರಾಮನ ದೇವಸ್ಥಾನಕ್ಕಾಗಿರೋ ಪರವಾಗಿಲ್ಲ, ಈಶ್ವರನ ದೇವಸ್ಥಾನಕ್ಕಾಗಿರ್ಬಲ್ಲ, ಅಲ್ಲಾಗೂ ಪರವಾಗಿಲ್ಲ, ನಡೀರಿ ಹೋಗೋಣ. ನಿನಗೆ ಈ ತಾಲೂಕಲ್ಲಿ ನಿನಗೆ ಮುಸ್ಲಿಮ್ಸ್ ಮತ ಕೊಟ್ಟಿಲ್ಲ ಅಂದರೆ ನೀನು ಪ್ರಾಮಿಸ್ ಮಾಡು. ಯಾಕಪ್ಪ ಅವ್ರ ಮೇಲೆ ಅಲ್ಲಿ ಹಿಂಗೆ ಮಾಡ್ತೀಯಾ? ಮಾಡೋದು ಸರಿ ಇಲ್ಲ ಮುನ್ಷಮಣ, ಇದೆಲ್ಲ ಸರಿ ಮಾಡಬಾರ್ದು ಇವೆಲ್ಲ. ಎಲ್ಲ ನಾವೆಲ್ಲ ಈಗ ಮುಸ್ಲಿಮ್ಸು, ದಲಿತರು ಎಲ್ಲರೂ ನಾವು ನನ್ನ ತಮ್ಮ ಥರ ನಾವು ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಎಲ್ಲ ಒಂಥರ ಚೆನ್ನಾಗಿದ್ದೀವಿ ಅಣ್ಣನಾಗೆ. ಇಂಥದ್ರಲ್ಲಿ ಬಂದು ನಿನ್ನ ಬೀಜ ಬೆಂಕಿ ಹಾಕೋದು ಶುರು ಮಾಡಬೇಡ ದಯವಿಟ್ಟು. ಇದು ಸರಿ ಇಲ್ಲ, ನಿಮಗೆ ಕರೆಕ್ಟ್ ಅಲ್ಲ ಅನ್ಸತ್ತಪ್ಪ ನನಗೆ.